ವೇದಿಕೆಯ ಮೇಲಿರುವಂತಹ ಎಲ್ಲ ಹಿರಿಯ ಕಿರಿಯ ಕವಿಗಳಿಗೆ ಮತ್ತು ವೇದಿಕೆಯ ಮುಂದಿರುವಂತಹ ಎಲ್ಲ ಕಾವ್ಯಾಸಕ್ತರಿಗೆ, ಕವಿಗಳಿಗೆ ಮಧ್ಯಾಹ್ನದ ಶುಭಾಶಯಗಳನ್ನ ಹೇಳ್ತಾ ನಾನು ನನ್ನ ಮಾತುಗಳನ್ನ ಆರಂಭಿಸ್ತೇನೆ. ನಾನು ಕವಿತೆಗಳನ್ನ ಬರೆಯೋದಕ್ಕೆ ಶುರು ಮಾಡಿದಾಗ ಬಹುಶಃ ಏಳನೇ ಕ್ಲಾಸು ಅಂತ ಅನಿಸುತ್ತೆ. ನನ್ನ ಸ್ನೇಹಿತನಿಗೆ ನಾನು ಎರಡೇ ಎರಡು ಸಾಲು ಕವಿತೆನ ಬರೆದು ಗ್ರೀಟಿಂಗ್ ಕಾರ್ಡ್ ಮಾಡಿ ರೆಡ್ ಇಂಕಲ್ಲಿ ಬರೆದು ಅದಕ್ಕೊಂದು ಶೇಡ್ ಎಲ್ಲ ಕೊಟ್ಟು ಕಳಿಸಿದ್ದೆ. ಆ ಸಾಲು ಯಾವುದು ಅಂತಂದರೆ, ನಾನೊಂದು ಕಡ್ಡಿ ನೀನೊಂದು ಕಡ್ಡಿ ನಾವಿಬ್ಬರು ಗುಲಾಬಿ ಕಡ್ಡಿ ಅಂತ. ಅಲ್ಲಿಂದ ಶುರುವಾಗಿತ್ತು. ಹಾಗೆ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ನಾನು ಎಂಟನೇ ಕ್ಲಾಸ್ ಓದುವ ಸಂದರ್ಭದಲ್ಲಿ ನಾನು ಶುರು ಮಾಡಿದೆ. ನನಗೇನನ್ನಿಸುತ್ತೋ ಅದೆಲ್ಲವನ್ನ ಒಳಗಡೆ ಇದ್ದದ್ದನ್ನು ಹೊರಗಡೆ ಹಾಕೋಕೆ ಶುರು ಮಾಡಿದೆ. ಹತ್ತು ವರ್ಷ, ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ತೊಂಬತ್ತ ಎರಡರವರೆಗೆ ಹತ್ತು ವರ್ಷ ನನಗೇನನ್ನಿಸುತ್ತೆ ಅದು ಸರಿನೋ ತಪ್ಪು ಬರೆಯೋಕ್ಕೆ ಶುರು ಮಾಡಿದೆ. ಹತ್ತು ವರ್ಷ ಆದ ನಂತರ ಭಾಷೆ, ಶಬ್ದ ಇವುಗಳಲ್ಲಿ ಹಿಡಿತ ಸಿಕ್ತು ನನಗೆ. ಆಗ ತೊಂಬತ್ತೆರಡರಿಂದ ತೊಂಬತ್ನಾಲ್ಕರವರೆಗೆ ನಾನು ಬರೆಯೋಕ್ಕೆ ಶುರು ಮಾಡಿದೆ. ಐವತ್ತು ಅರುವತ್ತು ಕವನಗಳನ್ನ ಬರೆದೆ. ಆಗ ತೊಂಬತ್ನಾಲ್ಕರಲ್ಲಿ ಬಾಳತರಂಗ ಅಂತ ಕವನ ಸಂಕಲನ ನಾನು ಬಿಡುಗಡೆ ಮಾಡಿದೆ. ನನ್ನ ಹುಟ್ಟೂರಿನಲ್ಲೇ ಬಿಡುಗಡೆ ಮಾಡಿದೆ. ಅಲ್ಲಿಂದ ಅಧಿಕೃತವಾಗಿ ನನ್ನ ಸಾಹಿತ್ಯ ಕೃಷಿ ಇದೆಲ್ಲವೂ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಸಾಗ್ತಾ ಬಂತು. ಆದರೆ ಆ ಸಂದರ್ಭದಿಂದನೂ ಇಲ್ಲಿ ತನಕನೂ, ಆಗ ನನಗೆ ಹತ್ತೊಂಬತ್ತು ಇಪ್ಪತ್ತು ವರ್ಷ ಆಗಿದ್ದರೂ ಪ್ರಗತಿಪರ ಆಲೋಚನೆಗಳು ಮತ್ತು ವೈಚಾರಿಕ ಚಿಂತನೆಗಳನ್ನು ಮೈಗೂಡಿಸ್ಕೊಂಡು ಬಂದವನು ನಾನು. ಅದನ್ನೇ ನಾನು ಇಲ್ಲಿ ಪ್ರತಿಪಾದಿಸಬೇಕು. ಒಬ್ಬ ಕವಿಗೆ ಇರಬೇಕಾದ ಅಥವಾ ಒಬ್ಬ ಕವಿಯತ್ರಿಗೆ ಇರಬೇಕಾದಂತಹ ಒಂದು ಅಜೆಂಡನೋ ಅಥವಾ ಒಂದು ಸಿದ್ಧಾಂತನೋ ಒಂದು ತತ್ವನೋ ಅಂತ ಹೇಳ್ಬೋದು ನಾನು. ಆ ಕಾರಣಕ್ಕೆ ಇವತ್ತು ನಾವು ಯಾವ ಕಾಲಘಟ್ಟದಲ್ಲಿ ಎಂಥ ಪ್ರಕ್ಷುಬ್ಧಮಾನದ ವಾತಾವರಣದಲ್ಲಿ ಇದ್ದೀವಿ ಅನ್ನೋದಕ್ಕೆ ಒಂದು ಘಟನೆಯನ್ನು ಅಥವಾ ಒಂದು ಸಂಗತಿಯನ್ನು ಹೇಳಿ ನಂತರ ನಾನು ನನ್ನ ಕವನವನ್ನು ವಾಚನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದೇನು ಅಂತಂದರೆ, ಒಂದು ಸಲ ಸಮುದ್ರದಲ್ಲಿ ಚಂಡಮಾರುತವೆದ್ದು ಅದು ಜಲಪ್ರಳಯವನ್ನು ಸೃಷ್ಟಿ ಮಾಡಿ ಆಕಾಶ ಭೂಮಿಯನ್ನು ಒಂದು ಮಾಡಿತ್ತು. ಅದರೊಂದಿಗೆ ಬಂದ ಆ ಚಂಡಮಾರುತದೊಂದಿಗೆ ಬಂದ ಯಾವುದೋ ಒಂದು ಜಾತಿಯ ಮೀನು ಒಂದು ಬಾವಿಗೆ ಬಿತ್ತು. ಮೀನು ಆ ಬಾವಿಯಲ್ಲಿದ್ದ ಸಿಹಿ ನೀರಿಗೆ ಹೊಂದಿಕೊಳ್ಳಲು ಸುಮಾರು ದಿನಗಳೇ ಹಿಡಿಯಬೇಕಾಯಿತು. ಆ ಮೀನು ಬಾವಿಯ ಒಳಗೆ ಅತ್ತಿತ್ತ ಈಜಾಡಿದರೆ ಅದಕ್ಕೆ ಮೈ ತಾಕುತ್ತಿತ್ತು. ಒಮ್ಮೊಮ್ಮೆ ಸಮುದ್ರದಲ್ಲಿ ಈಜಾಡುತ್ತಿರುವುದನ್ನು ನೋಡಿ ಬಾವಿಯಲ್ಲೇ ಅಳುತ್ತಿತ್ತು. ಅತ್ತಾಗ ಬಾವಿಯ ನೀರು ಉಪ್ಪಾಗುತ್ತಿತ್ತು. ಆ ನೀರು ಬಳಸುವವರಿಗೆ ಆಶ್ಚರ್ಯ.
ಈಗೀಗ ಬಾವಿ ಕೊಳೆತು ನಾರುತ್ತಾ ಬತ್ತಿ ಹೋಗುತ್ತಿದೆ. ಇಂತಿರಲು ಆ ಮೀನಿನ ವಿಮೋಚನೆ ಹೇಗೆ? ಆ ಬಾವಿಯಿಂದ ಹೊರಬರಲು ಮೀನು ಯಾರ ಗಾಳವನ್ನು ನುಂಗಿದರೂ ಮೀನಿಗೆ ಕುತ್ತು. ಇಂತಿರಲು ಆ ಮೀನಿನ ವಿಮೋಚನೆ ಹೇಗೆ? ವಿಪರ್ಯಾಸವೆಂದರೆ ಈ ಕಥೆಯ ಒಳಗಿರುವುದು ಮಾತ್ರ ಮೀನು, ಆದರೆ ನಿಜಕ್ಕೂ ಬಾವಿಯ ಒಳಗಿರುವುದು ನೀನು, ನಾನು, ಅವರು, ಅವರ ಜೊತೆಗೆ ಅವರು. ಇಂಥ ವಾತಾವರಣದಲ್ಲಿ ನಾವಿದ್ದೀವಿ. ನಾವಿದ್ದೀವಿ ಅಂದಾಗ ಕವಿ ಮನಸ್ಸುಗಳು ಹೇಗೆ ಇಲ್ಲಿ ಕ್ರಿಯಾತ್ಮಕವಾಗಿ ಕೆಲಸ ಮಾಡಬೇಕು ಅಂತ ಯೋಚನೆ ಹುಟ್ಟಿದಾಗಲೇ ನಾನು ಕವಿಯಾಗೋದಕ್ಕೆ ರೂಪಾಂತರ ರೂಪಾಂತರ ಹೊಂದುತ್ತಾ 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 ಬಂದೆ. ಆ ಕಾರಣಕ್ಕಾಗಿ ನಾನು ಸಾಹಿತ್ಯದಲ್ಲಿ ತೊಡಗಿದ್ದು. ನಾನು ಇಲ್ಲಿ ಮೀನು ಅನ್ನೋದು ನಾನೂ ಹೌದು, ನೀವು ಹೌದು. ಬಾವಿಯ ಒಳಗೆ ಒಂದಲ್ಲ ಒಂದು ಕಾರಣಕ್ಕೆ ನಾವು ನೀವೆಲ್ಲರೂ ಬಿದ್ದು ಹೋಗಿದ್ದೀವಿ. ಒಂದಲ್ಲ ಒಂದು ಕಾರಣಕ್ಕೆ ನಾವು ಅನಿವಾರ್ಯವೋ ಅತಾಚೂರ್ಯವೋ ನಾವು ಒಳಗಡೆ ಇದ್ದೀವಿ. ನಿಜಕ್ಕೂ ಆ ಬಾವಿ ಯಾವುದು ಅಂತ ಧರ್ಮಗಳ ಮುಖವಾಡ ಧರಿಸಿದ ಅಜೆಂಡವೇ ಆ ಬಾವಿ, ಸಂಸ್ಕೃತಿಗಳ ಶ್ರೇಷ್ಠತೆಯ ಹಿಂದಿರುವ ಶೋಷಣೆಗಳ ಆ ಬಾವಿ, ಶ್ರೇಣೀಕೃತ ಸಮಾಜದಲ್ಲಿ ನಲುಗಿ ಹೋಗ್ತಾ ಇರುವ ಜಾತಿಗಳಾಗಿರಬಹುದಾ ಆ ಬಾವಿ, ಪಟ್ಟಭದ್ರ ಹಿತಾಸಕ್ತಿಗಳನ್ನು ಪ್ರಗತಿಪರವಾಗಿ ಚಿಂತಿಸದಂತೆ ಮಾಡದಿರುವ ಬ್ಲ್ಯಾಕ್ ಹೋಲ್ಗಳಾಗಿರಬಹುದಾ ಆ ಬಾವಿ, ನಮ್ಮ ನಿಮ್ಮೆಲ್ಲರ ಬುದ್ಧಿಗಳಿಗೆ ಕವಿದುಕೊಂಡಿರುವ ಮಹಾ ಮೌಢ್ಯವೇ ಆ ಬಾವಿ, ಅಂಧಭಕ್ತಿಯ ಅಧಪತನವಾಗಿರಬಹುದೇ ಆ ಬಾವಿ. ಆ ಬಾವಿ ನಮ್ಮ ನಿಮ್ಮೆಲ್ಲರ ನರಕವಾಗಿರಬಹುದೇ ಅಂತ, ಯಥಾಸ್ಥಿತಿಯ ಜಡತ್ವದ ಜೀವ ವಿರೋಧಿಯಾಗಿರಬಹುದೇ ಆ ಗರ್ಭದ ಬಾವಿ, ನಮ್ಮ ನೇಷನ್ನಿನ ನಮ್ಮ ನೇಷನ್ನಿನ ಅನ್ನಿಹಿಲೇಷನ್ ಆಗಿರಬಹುದೇ ಆ ಬಾವಿ. ಒಟ್ಟಾರೆ ಇಂಥ ಬಾವಿಯಿಂದ ಸಮಾಜ ಹೇಗೆ ಹೊರಬರಬೇಕು ಅನ್ನುವಂತಹ ಆಲೋಚನೆಗಳನ್ನೇ ಅಥವಾ ಮಾರ್ಗಗಳನ್ನು ಅಥವಾ ಅಭಿವ್ಯಕ್ತಿಯನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ಪ್ರತಿಕ್ರಿಯಿಸ್ತಾನೇ ಇರುವಂತಹ ತುಡಿತ ಇದೆಯಲ್ಲ, ಅದಕ್ಕೆ ಅಕ್ಷರ ರೂಪ ಕೊಟ್ಟು ಭಾವನೆಗಳನ್ನು ನೇರವಾಗಿಯೋ ಮಾರ್ಮಿಕವಾಗಿಯೋ ವಿಡಂಬನಾತ್ಮಕವಾಗಿಯೋ ಆಲೋಚನೆಯ ಬೀಜಗಳನ್ನು ಬಿತ್ತುವಲ್ಲಿ ಕವಿ, ಅವನ ಮಾತು, ಅವನ ಬರವಣಿಗೆ, ಅವನ ಬದುಕು ಎಲ್ಲವೂ ಆಲೋಚನೆಯ ಬೀಜಗಳನ್ನು ಬಿತ್ತೋದ್ರಲ್ಲೇ ಆಗಿರ್ತದೆ ಅಂತ. ಆ ಕಾರಣಕ್ಕಾಗಿ ನಾನು ಒಬ್ಬ ಕವಿಯಾಗಿ ಒಡಮೂಡಬೇಕಾಯಿತು ನಾನು ಅನ್ನುವಂಥದ್ದು. ಎಲ್ಲರೂ ವ್ಯಕ್ತಿ ಸಹಜ ಗುಣಧರ್ಮದವರೇ ಆಗಿದ್ದೀವಿ ನಾವು. ಇಲ್ಲಿ ನಮ್ಮ ಆಲೋಚನೆಗಳಲ್ಲಿ ಸ್ವಲ್ಪ ವಿಭಿನ್ನತೆ ಇದ್ದರೆ ಸಾಕು, ನಾವೆಲ್ಲ ಪ್ರತ್ಯೇಕ ವ್ಯಕ್ತಿ ಗುಣಧರ್ಮದವರಾಗ್ಬಿಡ್ತೀವಿ ನಾವು. ಯಾಕೆಂತಂದರೆ ಇಲ್ಲಿ ಮನೋಧರ್ಮದ ದೃಷ್ಟಿಕೋನವೇ ಪ್ರಧಾನವಾಗಿರ್ತದೆ. ಅದೇ ಎಲ್ಲವನ್ನ ರೂಪಿಸಿ ನಿರೂಪಿಸುವಂಥದ್ದು ಅದೇನೆ. ಯಾಕೆಂತಂದರೆ ಮನೋಭಾವಗಳೇ ಪ್ರತಿಯೊಬ್ಬರ ಅಸ್ಮಿತೆಯಾಗಿರೋ ಕಾರಣಕ್ಕೆ. ಆ ಕಾರಣಕ್ಕೆ ನಾನು ಕವಿ, ನೀವು ಕವಿ, ನಮ್ಮೊಳಗೆ ಕವಿಯೋದಿದೆಯಲ್ಲ, ನಮ್ಮೊಳಗೆ ಏನೇನೆಲ್ಲ ಕವಿಯುತ್ತೋ ಅದು ಸ್ವಸ್ಥ ಸಮಾಜದ ಉಸಿರಾಟಕ್ಕೊಂದು ಒಂದು ಸ್ವಚ್ಛ ಶ್ವಾಸವಾಗಬೇಕು ಅನ್ನೋದು. ಈ ನಿಟ್ಟಿನಲ್ಲಿ ನಮ್ಮ ಬರವಣಿಗೆ, ಅಭಿವ್ಯಕ್ತಿ ಎಲ್ಲವೂ ಸಾಗಬೇಕು, ಕವಿಗಳದು ಮತ್ತು ಕವಿಯತ್ರಿಯರದು. ಗಮನಿಸಿ, ಹಾರ್ತಾ ಇರುವ ಹಕ್ಕಿಯನ್ನು ನೋಡಿ ನಾನು ಹಕ್ಕಿಯ ಹಾಗೆ ಹಾರಾಡುವಂತಿದ್ರೆ ಅಂತ ಒಬ್ಬ ಅಂದ್ಕಂಡ. ಆ ಭಾವನೆ ಆ ವ್ಯಕ್ತಿಗೆ ಉಂಟಾದ ಸಹಸ್ರಾರು ವರ್ಷಗಳ ನಂತರ ಅಲ್ಲವೇ ವಿಮಾನ ಸೃಷ್ಟಿಗೊಂಡಿದ್ದು. ಹಾರಾಡ್ತಾ ಇರುವಂತಹ ಬಾಲದ ಚಿಟ್ಟೆಯನ್ನು ನೋಡಿಯೇ ತಾನೇ ಹೆಲಿಕಾಪ್ಟರ್ ಡಿಸೈನ್ ಆಗಿದ್ದು. ಹಾಗೆ ಪ್ರಕೃತಿಯಲ್ಲಿ ಬರವಣಿಗೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲವೂ ಪೂರಕವಾಗಿವೆ. ಅದನ್ನು ಸರಿಯಾದ ದೃಷ್ಟಿಕೋನದಿಂದ ಕವಿ ಮನಸ್ಸುಗಳು ನೋಡಬೇಕಷ್ಟೇ. ಆ ಕಾರಣಕ್ಕೆ ಇಲ್ಲಿ ಒಬ್ಬ ಕವಿ ವಿಜ್ಞಾನಿಯಾಗಿ ನನ್ನ ಕಣ್ಣಿಗೆ ಕಾಣಿಸ್ತಾನೆ. ಯಾಕೆಂತಂದರೆ ಭಾವನೆಗಳನ್ನು ಹುಟ್ಟು ಹಾಕುವನು ಅವನು. ಅವನು ಆಲೋಚನೆಗಳನ್ನು ಹುಟ್ಟಿ ಇನ್ನೊಬ್ಬರಿಗೆ ಬರವಣಿಗೆಯ ರೂಪದಲ್ಲೋ ಮಾತಿನ ರೂಪದಲ್ಲೋ ಹೇಳಿದಾಗ ಅದನ್ನೇ ಆಧಾರವಾಗಿಟ್ಟುಕೊಂಡು ಅದರ ಮುಖೇನ ಪ್ರತಿಭಟನೆಯನ್ನು, ಹೋರಾಟವನ್ನು, ಇನ್ನೊಂದನ್ನು, ಪರಿವರ್ತನೆಯನ್ನು ಮಾಡೋದಕ್ಕೆ ಇನ್ನೊಬ್ಬರು ಶುರುವಾಗ್ತಾರೆ. ಹಾಗಾಗಿ ಶುರು ಮಾಡುವಾಗಲೇ ಸಕಾರಾತ್ಮಕವಾದಂತಹ ಪ್ರಗತಿಪರವಾದಂತಹ ಚಿಂತನೆಗಳ ಸಾಲುಗಳೊಟ್ಟಿಗೆ ಕವಿ, ಕವಿಯತ್ರಿ ಇಲ್ಲಿ ತೊಡಗಿಸ್ಕೊಂಡ್ರೆ ನಾವು ನಿಜಕ್ಕೂ ಸ್ವಸ್ಥವಾದ ಸಮಾಜವನ್ನು ಕಟ್ಟಬಹುದು ಅಂತ ಹೇಳ್ತಾ ನಾನು ಈಗ ನನ್ನ ಕವಿತೆಯನ್ನು ವಾಚನ ಮಾಡ್ತೀನಿ. ನಾನು ನನ್ನ ಕವಿತೆಯ ಶೀರ್ಷಿಕೆ ಒಂಚೂರು ಇದೇ ಇಲ್ಲ ಅಂತ. ಅದನ್ನು ಹೇಗೆ ಬೇಕಾದರೂ ತಿಳ್ಕೊಬಹುದು. ನಮ್ಮ ಹಳ್ಳಿಗಾಡಿನವರ ಬಾಯಿಗೆ ಸಿಕ್ಕಿ ಒಂದು ಆ ಪದ ಇದೇ ಇಲ್ಲ ಅಂತ ಆಗ್ಬಿಟ್ಟೈತೆ. ಏನಿಲ್ಲ, ಒಂಚೂರು ಇದೇ ಇಲ್ಲ ಅಂತಾರೆ. ಏನಾದರೂ ತಪ್ಪು ಅದು ಇದು ಏನಾದರೂ ಮಾಡ್ಬಿಟ್ರೆ ಅದು ಇದೇ ಇಲ್ಲ ಅನ್ನೋದು ಯಾವ ಪದ ಅಂತಂದರೆ ಅದು ವಿಧೇಯ ಅಂತ. ನಮ್ಮ ಹಳ್ಳಿಗರ ಬಾಯಿಗೆ ಸಿಕ್ಕಿ ಇದೇ ಇಲ್ಲ ಆಗ್ಬಿಟ್ಟದೆ ಅದು. ಹಂಗಾಗಿ ನಾನು ನನ್ನ ಕವಿತೆಯನ್ನು ಆ ಶೀರ್ಷಿಕೆಯಡಿ ನಾನು ಓದ್ತೀನಿ. ಪ್ರತಿಭೆಗಳು ತಲೆ ಎತ್ತಿ ನಿಲ್ಲುವ ಬದಲು ಪ್ರತಿಮೆಗಳು ತಲೆ ಎತ್ತಿ ನಿಲ್ಲುತ್ತಿವೆ. ಪ್ರತಿಭೆಗಳು ತಲೆ ಎತ್ತಿ ನಿಲ್ಲುವ ಬದಲು ಪ್ರತಿಮೆಗಳು ತಲೆ ಎತ್ತಿ ನಿಲ್ಲುತ್ತಿವೆ. ವ್ಯಕ್ತಿಗಳ ಕೆತ್ತಿ ವ್ಯಕ್ತಿತ್ವಗಳ ಕಲ್ಲು ಮಾಡಿದ್ದಾರೆ. ಭಕ್ತಾದಿಗಳ ಕುರಿ ಕೋಳಿಗಳ ಮಾಡಿ ಕೊರಳ ಕೊಯ್ಯಲಾಗಿದೆ ನಿತ್ಯ, ಕೊರಳ ಕೊಯ್ಯಲಾಗಿದೆ ನಿತ್ಯ. ಬುದ್ಧಿರಹಿತ ಭಾವಜೀವಿಗಳ ಬಲೆಗೆ ಭಾವರಹಿತ ಬುದ್ಧಿಜೀವಿಗಳು ಸಿಲುಕಿ ಯುಗಗಳು ಉರುಳುತ್ತಿವೆ ಒಳಗೊಳಗೆ ಒಳಗೊಳಗೆ. ಸಾಮ ದಾನ ದಂಡ ಭೇದಗಳಿಗೆದರಿ ಬೇದಿ ನಿಲ್ಲುತ್ತಿಲ್ಲ ಎಂದಿಗೂ, ಬೇದಿ ನಿಲ್ಲುತ್ತಿಲ್ಲ ಎಂದಿಗೂ. ಕ್ರಾಂತಿಯ ಕಿಡಿಗಳು ಆವಿಯಾಗಿ ನಕ್ಷತ್ರಗಳಾದವು ನೋಡ ನೋಡುತ್ತಿದ್ದಂತೆ. ಕ್ರಾಂತಿಯ ಕಿಡಿಗಳು ಆವಿಯಾಗಿ ನಕ್ಷತ್ರಗಳಾದವು ನೋಡ ನೋಡುತ್ತಿದ್ದಂತೆ. ಮತ್ತೆ ಹುಟ್ಟಿ ಬರಬೇಕಂತೆ, ಮತ್ತೆ ಹುಟ್ಟಿ ಬರಬೇಕಂತೆ ಇವರ ವಿಮೋಚನೆಗೆ. ಕದ ತೆರೆದಿದ್ದರೂ ಮತ್ತೆ ಕದ ಮುಚ್ಚಿಕೊಳ್ಳುತ್ತಾರೆ. ಕಣ್ಣುಗಳ ಕುಕ್ಕುತ್ತದಂತೆ ಬೆಳಕು, ಕಣ್ಣುಗಳನ್ನೇ ಕುಕ್ಕುತ್ತದಂತೆ ಬೆಳಕು. ತೊಳೆದು ಕೂರಿಸಿದರೆ, ತೊಳೆದು ಕೂರಿಸಿದರೆ ಮತ್ತೆ ಮತ್ತೆ ಬೂದಿಗೆ ಬಿದ್ದುಕೊಳ್ಳುವ ಜನಕ್ಕೆ, ಮತ್ತೆ ಮತ್ತೆ ಬೂದಿಗೆ ಬಿದ್ದುಕೊಳ್ಳುವ ಜನಕ್ಕೆ ಯಾರು ಮತ್ತೆ ಹುಟ್ಟಿ ಬಂದರೇನು, ಯಾರು ಮತ್ತೆ ಪ್ರಾಣ ತೆತ್ತರೇನು, ಒಂಚೂರು ಇದೇ ಇಲ್ಲ ಜನಕ್ಕೆ, ಒಂಚೂರು ಇದೇ ಇಲ್ಲ ಜನಕ್ಕೆ. ಧನ್ಯವಾದಗಳು.